ಕಂಡಕ್ಟರ್ ಮೇಲೆ ಹಲ್ಲೆ ನಡೆಸಿದ ಆರೋಪ ಬಸವರಾಜ್ ಹಲ್ಲೆಗೊಳಗಾದಂತಹ ಸಾರಿಗೆ ಬಸ್ ನಿರ್ವಾಹಕ. ಹಾಸನ ತಾಲೂಕಿನ ಅಂಕನಾಯಕನಹಳ್ಳಿ ಬಳಿ ನಿನ್ನೆ ಘಟನೆ ನಡೆದಿದೆ. ಬಸ್ ನಿಲ್ಲಿಸಿ ಊಟಕ್ಕೆ ತೆರಳುತ್ತಾ ಇದ್ದಂತ ಚಾಲಕ ಹಾಗೂ ನಿರ್ವಾಹಕ ಈ ವೇಳೆ ಬಸ್ ಹತ್ತಲು ಮುಂದಾದಂತ ವಿದ್ಯಾರ್ಥಿನಿ ಊಟ ಮಾಡಿ ಬಸ್ ಹೊರಡುವುದು ಲೇಟ್ ಆಗಲಿದೆ, ಪಕ್ಕದಲ್ಲಿರುವಂತಹ ಅರಕಲ್ಗೂಡುಗೆ ತೆರಳುವಂತಹ ಬಸ್ ಖಾಲಿ ಇದೆ, ಅದರಲ್ಲಿ ಹೋಗಿ ಅಂತ ನಿರ್ವಾಹಕ ಬಸವರಾಜು ಹೇಳಿದ್ದಾರೆ. ಇದರಿಂದಾಗಿ ಕೆರಳಿದ ವಿದ್ಯಾರ್ಥಿನಿ, ಇದು ಸರ್ಕಾರದ ಬಸ್, ಎಷ್ಟು ಹೊತ್ತಾದ್ರೂ ಕೂಡ ನಾನು ಇದೇ ಬಸ್ಸಿನಲ್ಲಿ ಗ್ರಾಮಕ್ಕೆ ತೆರಳುತ್ತೇನೆ ಅಂತ ಬಸ್ ಹತ್ತಿ ಕುಳಿತಿದ್ದ ವಿದ್ಯಾರ್ಥಿನಿ. ಊಟ ಮುಗಿಸಿಕೊಂಡು ಬಂದ ಚಾಲಕ ಹಾಗೂ ನಿರ್ವಾಹಕ ಮೊದಲೇ ಹೊರಟ ಬಸ್ನಲ್ಲಿ ತೆರಳು ಎಂದ್ರೆ ಯಾಕಿಷ್ಟು ಹಠ ಮಾಡ್ತೀಯಾ ಅಂತ ವಿದ್ಯಾರ್ಥಿನಿ ಪ್ರಶ್ನಿಸಿದ ಕಂಡಕ್ಟರ್ ಬಸವರಾಜು. ಇದರಿಂದಾಗಿ ಕೆರಳಿ ತಮ್ಮ ಪೋಷಕರಿಗೆ ತಿಳಿಸಿದ ವಿದ್ಯಾರ್ಥಿನಿಯ. ಸಾರಿಗೆ ಬಸ್ ಅಂಕನಾಯಕನಹಳ್ಳಿ ಗ್ರಾಮಕ್ಕೆ ಬರುವುದರೊಳಗೆ ಜಮಾಯಿಸಿದ ವಿದ್ಯಾರ್ಥಿನಿ ಪೋಷಕರು ಹಾಗೂ ಗ್ರಾಮಸ್ಥರು ಕಂಡಕ್ಟರ್ನನ್ನ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಹಲ್ಲೆ ನಡೆಸಿದ ಪೋಷಕರು ಹಾಗೂ ಗ್ರಾಮಸ್ಥರು. ಅರಕಲಗೂಡು ಪೊಲೀಸ್ ಠಾಣೆಗೆ ದೂರು ನೀಡಿರುವಂತಹ ಕಂಡಕ್ಟರ್ ಬಸವರಾಜು.
ಯಾಕೆ? ಹೇಳ್ತಾರೆ ಆಮೇಲೆ.